ಸರ್, ಈಗ ತಮ್ಮ ಮೇಲೆ ಡಾ.ಕೆ.ಸುಧಾಕರ್ ಅವರು ಹಲವಾರು ಆರೋಪಗಳು ಮಾಡಿದ್ದಾರೆ. ಅವರಿಗೆ ಹುಟ್ಟದಾಗಿಂದ
ನಾನು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಾನು ಅವ್ರ ಬಗ್ಗೆ ಮಾತಾಡಲ್ಲ. ನಾನು ಕೇವಲ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡ್ತೀನಿ.
ಸರ್, ಇಲ್ಲಿ ಒಬ್ಬ ಪೊಲೀಸ್ ಬರಬೇಕಾದ್ರೆ, ಸರ್ಕಲ್ ಇನ್ಸ್ಪೆಕ್ಟರ್ ಬರಬೇಕಾದ್ರೆ 25-30 ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ.
ನಾನು ಅವ್ರ ಬಗ್ಗೆ ಅವ್ರ ಬಗ್ಗೆ ನಾನು ಮಾತಾಡಲ್ಲ.
ಅವರಿಂದ ಯಾವ ರೀತಿ ನಿರೀಕ್ಷೆ ಮಾಡ್ತಾರೆ? ಅದಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳ್ತಿದ್ದಾರೆ.
ಅವ್ರೇನಾದರೂ ಮಾತಾಡಲಿ.
ಸರ್, ಈಗ ಚಿಕ್ಕಬಳ್ಳಾಪುರದಲ್ಲಿ ಕಾನೂನು ಸುವ್ಯವಸ್ಥೆ ಸ್ವಲ್ಪ ಜಾಸ್ತಿ ಹದಗೆಟ್ಟಿದೆ. ಯಾಕೆ ಅಂತಂದರೆ ಇತ್ತೀಚೆಗೆ ಆಗ್ತಾ ಇರೋಂಥ ಪ್ರಕರಣಗಳೇ ನೀವು ಅದಕ್ಕೆ ಉದಾಹರಣೆ ಆಗಿರ್ಬೋದು. ಸೊ
ನೋಡಿ, ಒಂದು ಇತ್ತೀಚೆಗೆ ಏನು ಲಾಸ್ಟ್ ನೀವು ಕ್ರೈಮ್ ರೇಟ್ನ ತೆಗೆದು ನೋಡಿ ಪ್ರಕರಣಗಳು, ಈ ಯೂಟ್ಯೂಬ್ ಚಾನಲ್ಗಳು ಜಾಸ್ತಿ ಆಗಿದೆ ಅಷ್ಟೇ. ಅದು ಪ್ರತಿಯೊಂದು ಚಾನಲಲ್ಲಿ ಬರ್ತಾ ಇರೋದ್ರಿಂದ ಕ್ರೈಮ್ ರೇಟ್ ಅಂತ ಅನ್ನಿಸ್ತಿದೆ. ದಯವಿಟ್ಟು ನೀವೇನು ಮಾಡಬೇಕು, ಇಯರ್ ಬೈ ಇಯರ್ ಕ್ರೈಮ್ ರೇಟ್ನ ದಯವಿಟ್ಟು ತಾವು ಸ್ಟಡಿ ಮಾಡಿ. ಮೊದಲು ಕೇಸಸ್ ಎಷ್ಟು ರಿಜಿಸ್ಟರ್ ಆಗಿತ್ತು, ನಾನು ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಪೆರೇಸಂದ್ರದ ಹತ್ರ ಒಂದು ಹಳ್ಳಿಯಲ್ಲಿ ಒಂದು ಸಮಾಜ ದೊಡ್ಡ ಗಲಾಟೆ ಮಾಡಿಕೊಂಡ್ರು ಎಲ್ಲ BJPಯವರೇ. ಊರವ್ರನ್ನೆಲ್ಲ ಕೂರಿಸಿ ಯಾರ ಮೇಲೇನೂ ಕೇಸ್ ಆಗದಂಗೆ 2 ಅವರ್ ರಾಜಿ ಮಾಡಿಸಿ ಜೊತೆಯಲ್ಲಿರೋಣ ಅಂತ ಹೇಳಿ ಕಳಿಸಿದ್ದೀವಿ. ಕೇಸ್ ಮಾಡಿಸ್ಲೇಬೇಕು, ದ್ವೇಷ ರಾಜಕಾರಣ ಮಾಡಲೇಬೇಕು ಅಂದರೆ ಕನಿಷ್ಠ ಅವರು 15 ದಿನ 20 ದಿನ ಸಫರ್ ಆಗೋರು. ಯಾಕೆ ಅಂದರೆ ಇಲ್ಲಿ ಫೈಟ್ ಇರೋದು ನಮಗೆ ಅಲ್ವಾ. ನನ್ನ ಪಾಡಿಗೆ ನಾನು ಬನಶಂಕರಿ ಥರ್ಡ್ ಸ್ಟೇಜಲ್ಲಿ ನಾನು ನೆಮ್ಮದಿಯಾಗಿರ್ತೀನಿ, ಅವರು ಇರೋರು ಸದಾಶಿವನಗರದಲ್ಲೂ ಇರ್ತಾರೆ. ಆದರೆ ಆ ಕ್ರೈಮ್ ರೇಟು ಕಡಿಮೆ, ಕಂಪ್ಯಾರಿಟಿವ್ಲಿ ಕಡಿಮೆ ಇದೆ. ಆದರೆ ಈಗ ಅದೇನಾಗ್ತಿದೆ, ಪ್ರೊಜೆಕ್ಷನ್ ಜಾಸ್ತಿ ಆಗ್ತಿದೆ, ಅಟೆನ್ಷನ್ ಜಾಸ್ತಿ ಆಗ್ತಿದೆ, ಹಂಗೆ ಅನ್ನಿಸ್ತಿದೆ. ದಯವಿಟ್ಟು ತಾವು ಸ್ಟಡಿ ಮಾಡಿ ನೋಡಿ, ಅದು ಕಡಿಮೆ ಇದೆ. ಬಟ್ ಆದರೂ ಆದಷ್ಟು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀವಿ.
ಅಲ್ಲ ಸರ್, ಕಳ್ತನ ಪ್ರಕರಣಗಳು ಜಾಸ್ತಿ ಆಗ್ತಿದೆ ಸರ್.
ಇಲ್ಲ, ಅದನ್ನು ನೋಡಿ, ಇದೇನಾಗುತ್ತೆ ಬ್ರದರ್, ಇದಿದೆ ಅಂತಲ್ಲ, ಎಂಟೈರ್ ಸ್ಟೇಟು ಭಾಳಷ್ಟು ಬೇರೆ ಸ್ಟೇಟಲ್ಲಿ ಆಗ್ತಿದೆ. ಖಂಡಿತವಾಗೂ ಇನ್ನೂ ಟೈಟ್ ಮಾಡಬೇಕು ಅಂದರೆ ಇನ್ನೂ ಟೈಟ್ ಮಾಡ್ತೀವಿ, ನಾವು ಕ್ರಮ ಜರುಗಿಸ್ತೀವಿ. ನಮ್ಮ ಪೊಲೀಸ್ ವ್ಯವಸ್ಥೆ ಸ್ಟ್ರಾಂಗ್ ಇದೆ ಸರ್. ಅಷ್ಟು ನೀವು ನೀವು ಒಂದು ನಮ್ಮ ಕೆಲವೆಲ್ಲ ದೊಡ್ಡ ದೊಡ್ಡ ಇದನ್ನು ಇನ್ಸಿಡೆಂಟ್ಗಳನ್ನ ಎಲ್ಲೆಲ್ಲಿ ಬ್ರೇಕ್ ಮಾಡಿದ್ದಾರೆ. ಅವತ್ತು ಯಾರೋ ನಮ್ಮ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಬ್ಬರನ್ನ ಕಿಡ್ನಾಪ್ ಮಾಡ್ಕೊಂಡೋಗಿ ಇಬ್ಬರು ರಿಯಲ್ ಎಸ್ಟೇಟ್ ಅವ್ರನ್ನ ಇದು ಮಾಡಿದ್ರು.
ಚೆನ್ನೈ.
ಅವ್ರನ್ನ 3 ದಿನಕ್ಕೆ ತಂದಿಡಿದು ಕಸ್ಟಡಿಗೆ ಕಳಿಸ್ಬಿಟ್ವಲ್ಲ, ಕಳಿಸ್ಬಿಟ್ಟಿದ್ದೀವಲ್ಲ. ಇದೆಲ್ಲ ಇದೆ. ಇನ್ನೂ ಸ್ಟ್ರಾಂಗ್ ಮಾಡಬೇಕು ಅಂದರೆ ಮಾಡ್ತೀವಿ ಖಂಡಿತವಾಗೂ. ಈಗ ನೀವು ಸಲಹೆ ಕೊಟ್ಟಿದ್ದೀರಾ, ಇನ್ನೂ ಸ್ಟ್ರಾಂಗ್ ಮಾಡಿ ಬಲಿಷ್ಠ ಮಾಡ್ತೀವಿ. ನಮ್ಮ ಪೊಲೀಸ್ ಇಲಾಖೆ ಸ್ಟ್ರಾಂಗ್ ಇದೆ ಸರ್, ಅದ್ರ ಮೇಲೆ ನನಗೆ ನಂಬಿಕೆ ಇದೆ. ನಾನು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ.
ಅವರಿಗೆ ಹುಟ್ಟದಾಗಿಂದ.
ನಾನು ಅವ್ರ ಬಗ್ಗೆ ಮಾತಾಡಲ್ಲ. ನಾನು ಕೇವಲ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡ್ತೀನಿ.
ಸರ್, ಇಲ್ಲಿ ಒಬ್ಬ ಪೊಲೀಸ್ ಬರಬೇಕಾದ್ರೆ, ಸರ್ಕಲ್ ಇನ್ಸ್ಪೆಕ್ಟರ್ ಬರಬೇಕಾದ್ರೆ 25-30 ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ.
ನಾನು ಅವ್ರ ಬಗ್ಗೆ ಅವ್ರ ಬಗ್ಗೆ ನಾನು ಮಾತಾಡಲ್ಲ.
ಅವರಿಂದ ಯಾವ ರೀತಿ ನಿರೀಕ್ಷೆ ಮಾಡ್ತಾರೆ? ಅದಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳ್ತಿದ್ದಾರೆ.
ಅವ್ರೇನಾದರೂ ಮಾತಾಡಲಿ.
ಸರ್, ಈಗ ಚಿಕ್ಕಬಳ್ಳಾಪುರದಲ್ಲಿ ಕಾನೂನು ಸುವ್ಯವಸ್ಥೆ ಸ್ವಲ್ಪ ಜಾಸ್ತಿ ಹದಗೆಟ್ಟಿದೆ. ಯಾಕೆ ಅಂತಂದರೆ ಇತ್ತೀಚೆಗೆ ಆಗ್ತಾ ಇರೋಂಥ ಪ್ರಕರಣಗಳೇ ನೀವು ಅದಕ್ಕೆ ಉದಾಹರಣೆ ಆಗಿರ್ಬೋದು. ಸೊ
ನೋಡಿ, ಒಂದು ಇತ್ತೀಚೆಗೆ ಏನು ಲಾಸ್ಟ್ ನೀವು ಕ್ರೈಮ್ ರೇಟ್ನ ತೆಗೆದು ನೋಡಿ ಪ್ರಕರಣಗಳು, ಈ ಯೂಟ್ಯೂಬ್ ಚಾನಲ್ಗಳು ಜಾಸ್ತಿ ಆಗಿದೆ ಅಷ್ಟೇ. ಅದು ಪ್ರತಿಯೊಂದು ಚಾನಲಲ್ಲಿ ಬರ್ತಾ ಇರೋದ್ರಿಂದ ಕ್ರೈಮ್ ರೇಟ್ ಅಂತ ಅನ್ನಿಸ್ತಿದೆ. ದಯವಿಟ್ಟು ನೀವೇನು ಮಾಡಬೇಕು, ಇಯರ್ ಬೈ ಇಯರ್ ಕ್ರೈಮ್ ರೇಟ್ನ ದಯವಿಟ್ಟು ತಾವು ಸ್ಟಡಿ ಮಾಡಿ. ಮೊದಲು ಕೇಸಸ್ ಎಷ್ಟು ರಿಜಿಸ್ಟರ್ ಆಗಿತ್ತು, ನಾನು ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಪೆರೇಸಂದ್ರದ ಹತ್ರ ಒಂದು ಹಳ್ಳಿಯಲ್ಲಿ ಒಂದು ಸಮಾಜ ದೊಡ್ಡ ಗಲಾಟೆ ಮಾಡಿಕೊಂಡ್ರು ಎಲ್ಲ BJPಯವರೇ.
ಊರವ್ರನ್ನೆಲ್ಲ ಕೂರಿಸಿ ಯಾರ ಮೇಲೇನು ಕೇಸ್ ಆಗದಂಗೆ 2 ಅವರ್ ರಾಜಿ ಮಾಡಿಸಿ ಜೊತೆಯಲ್ಲಿರೋಣ ಅಂತ ಹೇಳಿ ಕಳಿಸಿದ್ದೀವಿ.